ನಾವೆಲ್ಲರೂ ಮುಂದೆ ಆಲೋಚನೆ ಮಾಡ್ಬೇಕು, ಹಿಂದೆ ಆಲೋಚನೆ ಮಾಡೋದಲ್ಲ. ಇವತ್ತು ಜೀವನದಲ್ಲಿ ನಾವೆಲ್ಲ ಮುಂದೆ ಆಲೋಚನೆ ಮಾಡಬೇಕು, ಬದಲಾವಣೆಯನ್ನು ಆಗಬೇಕು. ನಾವೇನು ವೃತ್ತಿಗಳನ್ನು ಮಾಡ್ತೀವಿ, ಆ ವೃತ್ತಿಗಳಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ನಿರ್ವಹಿಸಿ ನಮ್ಮ ಬದುಕುಗಳನ್ನ ಒಳ್ಳೆ ರೀತಿಯಲ್ಲಿ ನಿರ್ಮಾಣ ಮಾಡ್ಕೊಳ್ತಕ್ಕಂಥ ಈಗಿನ ವ್ಯವಸ್ಥೆಗೆ ಅನುಗುಣವಾಗಿ ನಾವು ಮುಂದೆ ಸಾಗ್ತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಕನಸು. ಇವತ್ತು ಎಲ್ಲರ ಭವಿಷ್ಯತ್ತು, ಎಲ್ಲರ ಬದುಕು ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈಗ ಉದ್ಯೋಗ ಸೃಷ್ಟಿ, ಈಗ ಊರು ಅಭಿವೃದ್ಧಿ ಆಗ್ತಾ ಇದೆ ಅಂದ್ರೆ ಇವತ್ತು ನಿಮ್ಗೆಲ್ರಿಗೂ ಕೆಲಸ ಕಾರ್ಯ ಸಿಗುತ್ತೆ. ಊರು ಅಭಿವೃದ್ಧಿ ಆಗ್ಲಿಲ್ಲ ಅಂದ್ರೆ ಇವತ್ತು ನಿಮ್ಗೆ ಯಾರಿಗೂ ಕೆಲಸ ಕಾರ್ಯಗಳು ಸಿಕ್ಕೋದಿಲ್ಲ. ಇವತ್ತು ದೊಡ್ಡ ಮಟ್ಟದಲ್ಲಿ ಇಲ್ಲಿ ನಾವು ಅಭಿವೃದ್ಧಿ ಕೆಲಸಗಳನ್ನ ನೀವು ನೋಡ್ತಾ ಇದ್ದೀರಾ, ದೊಡ್ಡ ದೊಡ್ಡ ಕಟ್ಟಡಗಳ ಕಾಮಗಾರಿಗಳು ಆಗ್ತಾ ಇದೆ. ಅದು ಕಾಲೇಜ್ ಕಟ್ಟಡಗಳಿರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಕಟ್ಟಡ ಇರ್ಬೋದು, ಬೇರೆ ಬೇರೆ ಕಟ್ಟಡಗಳ ಕಾಮಗಾರಿಗಳನ್ನು ಆಗ್ತದೆ. ಮುಂದೆ ಬಹುಶಃ ಇನ್ನ ಹಲವಾರು ಕಾಮಗಾರಿಗಳು ಪ್ರಾರಂಭ ಆಗ್ತವೆ, ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ತಮ್ಗೆಲ್ಲರಿಗೂ ಅವಕಾಶ ಆಗುತ್ತೆ. ಊರು ಬೆಳೆದಂಗೆಲ್ಲ ಊರಲ್ಲಿ ಬೇರೆ ಬೇರೆ ರೀತಿ ತಮ್ಗೆ ಅವಕಾಶಗಳು ಸಿಗುವಂಥದ್ದಕ್ಕೆ ಆಗುತ್ತೆ. ಅದಕ್ಕೋಸ್ಕರ ನಾವು ಒಂದ್ ರೀತಿ ಬದುಕು ಜನರಿಗೆ ಸಿಗ್ತಕ್ಕಂಥ ರೀತಿಯಲ್ಲಿ ಅವರಿಗೆ ಅವರ ಕಸುಬಿಗೆ ಅನುಗುಣವಾಗಿ ಅವರು ಕೆಲಸ ಸಿಗ್ತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಈಗಾಗಲೇ ಕೈಗಾರಿಕಾ ಪ್ರದೇಶಗಳಲ್ಲಿ ಏನು 10 ವರ್ಷಗಳಿಂದ ಸಮಸ್ಯೆ ಸೃಷ್ಟಿಯಾಗಿತ್ತು, ಈಗ ಒಂದೊಂದೊಂದನ್ನೇ ನಾವು ಬಗೆಹರಿಸ್ಕೊಂಡು ಈಗ ಮಸ್ತೇನಹಳ್ಳಿ ಭಾಗದಲ್ಲಿ ಹಲವಾರು ಸಮಸ್ಯೆಗಳ ನಡುವೆ ಅದನ್ನ ಬಗೆಹರಿಸುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ರೈತರಿಗಿದ್ದಂಥ ಸಮಸ್ಯೆಗಳು ಒಂದೊಂದನ್ನೇ ಇವತ್ತು ಆ ಸಿಕ್ಕನ್ನ ಬಿಡಿಸಿ ಇವತ್ತು ಕೈಗಾರಿಕೆಗಳು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಇವತ್ತು ಕೆಲಸಗಳನ್ನ ಪ್ರಾರಂಭ ಮಾಡಿದ್ದಾವೆ. ಇವತ್ತು ಕಟ್ಟಡ ಕಟ್ಟುವಂಥದ್ದು ಇರ್ಬೋದು ಅಥವಾ ಕಟ್ಟಡ ಪೂರ್ಣ ಆಗಿ ಕೆಲಸ ನಿರ್ವಹಿಸುವಂಥದ್ದು ಆಗ್ತಾ ಇದೆ. ಜೊತೆಗೆ ಇಲ್ಲಿ ಕಣಶೆಟ್ಟಹಳ್ಳಿ ಹತ್ರ ಕೂಡ ಈಗಾಗಲೇ 1000 ಎಕರೆ ಈಗಾಗಲೇ ನಾವು ನೋಟಿಫಿಕೇಶನ್ ಆಗಿ, ಫೈನಲ್ ನೋಟಿಫಿಕೇಶನ್ ಆಗಿ ಇವತ್ತು ರೈತರಿಗೆ ಪರಿಹಾರ ಕೊಡುವಂಥದ್ದು, ದಾಖಲಾತಿಗಳನ್ನ ಪಡೆಯುವಂಥದ್ದು ನಡೀತಾ ಇದೆ. ಇವ ಜೊತೆಗೆ ಅಲ್ಲಿ ಮದನಪಲ್ಲಿ ಕಡೆಯಿಂದ ಒಂದು ರಸ್ತೆ ಮತ್ತು ಅಲ್ಲಿನ ಹೆಚ್ಚುವರಿಯಾಗಿ ಸ್ವಲ್ಪ ಭೂಮಿ ಅದಕ್ಕೆ ಸೇರಿಸಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಕೈಗಾರಿಕೆಗಳು ಬರ್ತಕ್ಕಂಥ ಒಂದು ಅವಕಾಶಗಳು ನಮಗೆ ಲಭಿಸುವಂಥದ್ರಿಂದ ಮುಂದೆ ಎಲ್ಲರಿಗೂ ಅವಕಾಶಗಳು ಬೆಳೀತದೆ. ಕೈಗಾರಿಕೆಗಳು ಬಂದ್ರೆ ಅವ್ರು ಯಾರೋ ಬೆಂಗಳೂರಿಂದ ಬರ್ತಾರೆ, ಬಿಹಾರಿಂದ ಬರ್ತಾರೆ, ಗಾರೆ ಕೆಲಸದವ್ರು ಬರ್ತಾರೆ, ಇನ್ನೊಬ್ರು ಬರ್ತಾರೆ, ನಮ್ಗೇನು ಉಪಯೋಗ ಅಂತಕ್ಕಂಥ ಆಲೋಚನೆ ಕೆಲವ್ರು ಇರ್ಬೋದು. ನಮ್ಮ ಸ್ಥಳೀಯರನ್ನ ಕೆಲವರು ತಗೋಬೋದು, ತಗೊಳ್ದೇ ಇರ್ಬೋದು, ನಮ್ಮನ್ನ ಬಳಸ್ಕೊಳ್ದೇ ಇರ್ಬೋದು ಅಂತಕ್ಕಂಥದ್ದು ಇರ್ಬೋದು. ಆದ್ರೆ ಒಂದೇ ಹೇಳ್ತೀನಿ, ಕೈಗಾರಿಕೆ ಸ್ಥಾಪನೆ ಮಾಡುವಂಥದ್ದು ಅಕಸ್ಮಾತ್ ದೊಡ್ಡ ಮಟ್ಟದಲ್ಲಿ ಬಹಳ ವೇಗವಾಗಿ ಕಟ್ಟಡ ಕಟ್ಟಬೇಕು ಅಂತಕ್ಕಂಥದ್ದು ಆಲೋಚನೆ ಅವ್ರಿಗಿರ್ತದೆ. ಆದ್ರೆ ಒಮ್ಮೆ ಕೈಗಾರಿಕೆಗಳು ಸ್ಥಾಪನೆ ಆದ್ಮೇಲೆ ಇಲ್ಲಿ ಬೇರೆ ರೀತಿಯಾದಂಥ ಚಟುವಟಿಕೆಗಳು, ಏನೋ ಮನೆ ನಿರ್ಮಾಣ ಆಗ್ತಕ್ಕಂಥದ್ದು, ಕಚೇರಿ, ಹೋಟೆಲು, ಮತ್ತೊಂದು ಮಗದೊಂದು, ಈ ರೀತಿ ಇವೆಲ್ಲ ಒಂದಕ್ಕೊಂದು ಜೋಡಣೆ ಆಗ್ತದೆ. ಇವೆಲ್ಲ ಜೋಡಣೆ ಆದಾಗ ಅವ್ರು ಯಾರನ್ನು ಬಳಸ್ಕೊಳ್ತಾರೆ? ನಿಮ್ಮನ್ನೇ ಬಳಸ್ಕೊಳ್ತಾರೆ. ಸ್ಥಳೀಯವಾಗಿರ್ತಕ್ಕಂಥ ನಮ್ಮವರೇ ಕಟ್ಟಡ ಕಟ್ಟಿದಾಗ ಯಾರನ್ನು ಬಳಸ್ಕೊಳ್ತಾರೆ? ಆ ಊರಲ್ಲಿ ಇರ್ತಕ್ಕಂಥ ಗಾರೆ ಕೆಲಸದವರು, ಮತ್ತೊಂದು ಪ್ಲಂಬರು, ಮತ್ತೊಬ್ರು, ಎಲ್ಲರಿಗೂ ಉದ್ಯೋಗ ಸಿಗುವಂಥದ್ದಾಗುತ್ತೆ. ಈ ರೀತಿಯಾಗಿ ಇವತ್ತು ಬೆಳವಣಿಗೆ ಅಂತಕ್ಕಂಥದ್ದು ಈ ರೀತಿ ಪ್ರಕ್ರಿಯೆ. ಆ ಕಾರಣಕ್ಕಾಗಿ ಇವತ್ತು ನಾವು ಎಲ್ಲರಲ್ಲೂ ಒಂದು ಬದಲಾವಣೆ, ಎಲ್ಲರಿಗೂ ಒಂದು ರೀತಿಯ ಬದುಕ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನನ್ನ ಕನಸು. ಈ ಎಲ್ಲ ಕನಸುಗಳು ಈಗ ಕಂಡಿರ್ತಕ್ಕಂಥದ್ದಲ್ಲ.
2021 ವರ್ಷಗಳ ಹಿಂದೆ 2004ರಲ್ಲಿ ನಾನು ಪ್ರಥಮ ಬಾರಿ ಶಾಸಕನಾದಾಗ ನಂದನು ಅವತ್ತೇ ಒಂದು ಈ ಊರಿಗೆ ಒಂದು ರೂಪ ಕೊಡಬೇಕು, ಇದೊಂದು ಬದಲಾವಣೆ ಆಗ್ಬೇಕು, ಎಲ್ಲ ರೀತಿಯಲ್ಲಿ ಒಂದು ಕೊಳಚೆ ನಿರ್ಮಾಣ ನಮ್ಮ ಪ್ರದೇಶ ಇರ್ಬೋದು, ಸ್ಲಮ್ ಅಂತ ಏನ್ ಕರಿತೀವಿ, ಅಲ್ಲಿ ಅವರ ಬದುಕುಗಳಲ್ಲಿ ಬದಲಾವಣೆ ಬೇಕು, ಅಲ್ಲಿ ಅವರು ಮೂಲಭೂತ ಸೌಲಭ್ಯ ಕೊಡಬೇಕು, ಇನ್ನು ಬೇರೆ ಬೇರೆ ಜಾಗದಲ್ಲಿ ಏನು ಸೌಲಭ್ಯ ಕೊಡಬೇಕು, ಎಲ್ಲರಿಗೂ ಇವತ್ತು ಆ ಒಂದು ಬದಲಾವಣೆ ತರಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ನಾನು ಮಾಡಿದ್ದೇನೆ. ಊರಲ್ಲಿ ಒಂದು ರೀತಿ ಶಿಸ್ತಿರ್ಬೇಕು, ಒಂದು ರೀತಿ ಊರಂದಾಗ ನಾಳೆ ಒಂದು ಇದು ಒಂದು ವ್ಯವಸ್ಥಿತವಾಗಿ ನಡಿಬೇಕು. ನೋಡಿ, ಇವತ್ತು ನಿನ್ನೆ ಮೊನ್ನೆ ಒಂದು ಘಟನೆ ಆಯ್ತು, ನಮ್ಗೆಲ್ರಿಗೂ ಬಹಳ ನೋವಾಯ್ತು, ನಾವ್ಯಾರು ನಿರೀಕ್ಷೆ ಮಾಡಲಿಲ್ಲ. ಇವತ್ತು ಯಾವ ರೀತಿ ಕ್ರೀಡಾ ಪ್ರೇಮಿಗಳಲ್ಲಿ ಉತ್ಸಾಹ ಇತ್ತು ಅಂದ್ರೆ, ಬಹುಶಃ ಇಷ್ಟು ಏನು ಉತ್ಸಾಹ ಬಹುಶಃ ಯಾವುದೇ ಸಂದರ್ಭದಲ್ಲಿ ಭಾರತ ಪ್ರಪಂಚ ಕಪ್ಪು ಗೆದ್ದಾಗ ಕೂಡ ಇಷ್ಟು ಉತ್ಸಾಹ ನಾವು ಯಾವತ್ತೂ ನೋಡ್ಲಿಲ್ಲ. ನಮ್ಮ ನಿರೀಕ್ಷೆಗೆ ಮೀರಿ ಇವತ್ತು ಅಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು ಆಗಿ ಇವತ್ತು ನಾವೆಲ್ಲರೂ ಇವತ್ತು ಬಹಳ ನೋವಿನಿಂದ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ನಮ್ಮ ತಾಲೂಕಿನ ಇಬ್ಬರು ಹುಡುಗರು ಉಜ್ವಲವಾದಂತ ಭವಿಷ್ಯ, ಇವತ್ತು ಅವರು ಆ ಕ್ರೀಡೆ ಮೇಲೆ ಇರ್ತಕ್ಕಂಥ ಪ್ರೀತಿಗೋಸ್ಕರ ಇವತ್ತು ಅಲ್ಲಿ ಹೋಗಿ ಆ ಒಂದು ಆಟಗಾರರನ್ನ ನೋಡ್ಬೇಕು ಹತ್ತಿರದಿಂದ ಅಂತಕ್ಕಂಥ ಬಯಕೆಯಿಂದ ಪಾಪ ಇವತ್ತು ಅವರು ಪ್ರಾಣವನ್ನ ಕಳ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಯ್ತು. ಇವತ್ತು ಸರ್ಕಾರದ ಮೇಲೆ, ಇನ್ನೊಬ್ಬರ ಮೇಲೆ, ಮತ್ತೊಬ್ಬರ ಮೇಲೆ ದೋಷಾರೋಪಗಳು ಮಾಡ್ಕೊಂಡು ಹೋಗ್ತಾ ಇದ್ರೆ ಪ್ರಯೋಜನ ಆಗಲ್ಲ. ಇವತ್ತು ಆ ರೀತಿ ದೋಷಾರೋಪಗಳು ಮಾಡ್ಕೊಂಡು ಹೋದ್ರೆ ಸಾಲು ಸಾಲಾಗಿ ಇವತ್ತು 10 ವರ್ಷಗಳಲ್ಲಿ ಬಹಳಷ್ಟು ಲೋಪಗಳು, ಬಹಳಷ್ಟು ಜನ ಸತ್ತಿರ್ತಕ್ಕಂಥ ಘಟನೆಗಳಿದ್ದಾವೆ. ಅವನ್ನೆಲ್ಲ ನಾವು ಮುಂದೆ ಹಾಕೊಂಡು ಹೋಗುವಂಥದ್ದಲ್ಲ. ಇವತ್ತು ಏನು.